ಶಿವಮೊಗ್ಗದಿಂದ ನೀವೇನಾದರೂ ವೀಕೆಂಡ್ ಟ್ರಿಪ್ ಪ್ಲಾನ್ ಮಾಡ್ತಿದ್ರೆ ಈ ಜಾಗ ಅಂತೂ ಮಿಸ್ ಮಾಡಬೇಡಿ. ಮೊದಲು ಈ ವಿಡಿಯೋನ ಸೇವ್ ಮಾಡಿ, ಹಾಗೆ ನಮ್ಮ ಪೇಜ್ನ ತಪ್ಪದೆ ಫಾಲೋ ಮಾಡಿ. ನೀವು ನೋಡ್ತಾ ಇರೋ ಈ ಜಾಗ ಬಂದು ಸೂರಗೊಂಡನಕೊಪ್ಪದ ಬಾಯಾಗಡ್ ಅಂತ. ಇದು ಶಿವಮೊಗ್ಗದಿಂದ ಜಸ್ಟ್ 30 ಕಿಲೋಮೀಟರ್ಸ್ ದೂರದಲ್ಲಿದೆ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ವೀಕೆಂಡ್ ಸ್ಪೆಂಡ್ ಮಾಡೋಕ್ಕೆ ಪರ್ಫೆಕ್ಟ್ ಜಾಗ ಇದು. ಪ್ರೀ ವೆಡ್ಡಿಂಗ್ ಫೋಟೋಶೂಟ್, ಕಿಡ್ಸ್ ಫೋಟೋಶೂಟ್ಗೂ ಕೂಡ ಒಂದು ಒಳ್ಳೆ ಬ್ಯೂಟಿಫುಲ್ ಲೊಕೇಶನ್. ಫೋಟೋಶೂಟ್ಗೆ ಇಲ್ಲಿ ₹500 ಚಾರ್ಜ್ ಮಾಡ್ತಾರೆ. ಆ್ಯಂಡ್ ಪ್ರತಿದಿನ ಕೂಡ ಇಲ್ಲಿ ಮಧ್ಯಾಹ್ನದಲ್ಲಿ ಫ್ರೀ ಮೀಲ್ಸ್ ಕೂಡ ಇರುತ್ತೆ. ಜಸ್ಟ್ ₹20 ಕೊಟ್ಟರೆ ಸಾಕು, ಒಳಗಡೆ ವೆಹಿಕಲ್ ವ್ಯವಸ್ಥೆ ಕೂಡ ಇರುತ್ತೆ. ಹೊನ್ನಾಳಿ ತಾಲೂಕಿನ ಸುಂದರ ಬೆಟ್ಟಗಳ ನಡುವೆ ಇದು ಲೊಕೇಟ್ ಆಗಿದೆ. ಸುಮಾರು 23 ಎಕರೆ ಜಾಗದಲ್ಲಿ ಈ ಪವಿತ್ರ ಸ್ಥಳನ ಅಭಿವೃದ್ಧಿ ಮಾಡಿದ್ದಾರೆ. ಇದು ಇಡೀ ದೇಶದಲ್ಲಿ ಲಂಬಾಣಿ ಜನಾಂಗದ ಏಕೈಕ ಪವಿತ್ರ ಸ್ಥಳವಾಗಿದ್ದು, ಸಂತ ಸೇವಾಲಾಲ್ ರವರ ಜನ್ಮಸ್ಥಳ ಕೂಡ ಹೌದು. ಸೇವಾಲಾಲ್ ಜಯಂತಿ ಇದ್ದಾಗ ದೇಶದ ಎಲ್ಲ ಕಡೆಯಿಂದ ಲಕ್ಷಾಂತರ ಜನರು ಕೂಡ ಬರ್ತಾರೆ. ನೀವು ಕೂಡ ವಿಸಿಟ್ ಮಾಡಿ. Thank you.